ಹಾಯ್ ಫ್ರೆಂಡ್ಸ್, ಮಾತೆರೆಗ್ಲ ಸೊಲ್ಮೇಲು. ಸೊ ಇನಿ ದಾದ ಪಂಡ, ವಿಷಯ ದಾದ ಪಂಡ, ಇನಿ ಯಾನ್ ನಿಕಲೇನ್ ಪೂರ 3 ವರ್ಷದ ಪಿರಾವ್ದ ಒಂಜಿ ಮೆಮೊರೀಸ್ಗ್ ಲೆತೊಂಪೋಂದುಲ್ಲೆ. ಅವು ದಾದ ಪಂಡ, 3 ವರ್ಷದ ಪಿರಾವು ಎಂಕಲ್ನ ಇಲ್ಲೊಕ್ಕೆಲ ಆದಿತ್ತುಂಡು. ಸೊ ಎನ್ನ ಅಮ್ಮಲ ಫಾರಿನ್ ಪೋದು 7 ಇಯರ್ಸ್ ಇರ್ದು ಬೊಕ್ಕ ಪಂಡ 2 ವರ್ಷಗೊರ ಬರೋದಿತ್ತೆರ್. ಬಟ್ ಎಂಕ್ ಅಮ್ಮನ ಬರ್ಡೇ ಒಂಜಿ ಸೆಲೆಬ್ರೇಟ್ ಮಲ್ಪುನ ಒಂಜಿ ಟೈಮ್ ತಿಕ್ಕದಿತ್ತುಜಿ. ಪಂಡ ಎನ್ನ ಅಮ್ಮನ ಬರ್ಡೇ ಡಿಸೆಂಬರ್ಡ್ ಬರ್ಪಿನಿ. ಸೊ ಡಿಸೆಂಬರ್ಗೆ ಆರು ದಾಲ ಊರು ಬರೋದಿತ್ತುಜೆರ್. ಆರು ಮೆಗ್ಗೆಗೆ ಅಪ್ಪ ರಜೆ ಉಂಡು. ಆರ್ ಆ ಟೈಮ್ಗೆ 2 ವರ್ಷಗೊರ ವರ್ಷಗೊರ ಅಂಚ ಬತ್ ಪೋಂದಿತ್ತೇರು. ಸೊ ಆ 7 ಇಯರ್ಸ್ ಬುಡ್ದು ಎಂಕಲ್ ಇಲ್ಲೊಕ್ಕೆಲ್ದ ಇಲ್ಲೊಕ್ಕೆಲ್ಲ ತಿನ್ ಡಿಸೆಂಬರ್ಡ್. ಸೊ ಆ ಟೈಮ್ಡ್ ಅಮ್ಮ ಬೈದಿತ್ತೇರು. ಸೊ ಆ ಟೈಮ್ಡ್ ಅಮ್ಮನ ಬರ್ಡೇ ಎಲ್ಲ ಎಂಕ್ ತಿಕ್ಕದಿತ್ತೇನೆ. ಸೊ ಯಾನವು ಬರ್ಡೇನು ಅಮ್ಮಗ ಗೊತ್ತಿಪ್ಪನ್ ಲೆಕ್ಕ ಸರ್ಪ್ರೈಸ್ ಆದ್ ಚೂರು ಗ್ರ್ಯಾಂಡ್ ಆದ್ ಮಲ್ದಿತ್ತ. ಸೊ ಅದಕ್ಕೆ ಪೊಪ್ಪಲ ಇತ್ತೇರು. ಸೊ ಅವೊಂಜಿ ಮೆಮೊರೀಸ್ನ ಇನಿ 3 ವರ್ಷದ ಪಿರಾವ್ದ ಮೆಮೊರೀಸ್ ಅವು. ಸೊ ಅವೇನು ಇನಿ ನಿಕಲ್ನ ಎದುರುಡು ಯಾನಿನಿ ಅವೇನು ತೋಪ ಒಂದಿಲ್ಲ. ಸೊ ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪ್ಲೆ, ಮಾತೆರ್ಲ ಸಪೋರ್ಟ್ ಮಲ್ಪ್ಲೆ, ಅಂಚೆನೆ ವಿಡಿಯೋ ತೂಲೆ.
ಇತ್ತೆ ನಮ್ಮ ಸ್ಪೆಷಲ್ ಪರ್ಸನ್ welcome ಅಂಪುಣ ಟೈಮ್.
ಶುರುಕು ವೆಂಕಟೇಶ್ ಅಕ್ಲೇನ್ ಸ್ಟೇಜಿಗೆ ಬರಡು ಅಂತ ರಿಕ್ವೆಸ್ಟ್ ಅಂತಂತುಳ್ಳ.
ಹಾ, ಪೋಯ್.
ಮುಂದೇನೆ ರೋಹಿಣಿ ಅಕ್ಲೇನ್ ಕೊಲ್ತು ಅಕ್ಲೇನ್ welcome ಅಂತ ಬರಡು ಅಂತ.
ಕೊಲ್ತಂದ್ವಲೆ ಸ್ಟೇಜ್.
ಕೊಲ್ತಂಬಲೆ, ಕೊಲ್ತು.
ಕೊಳ್.
ओए, ठीक है।
ಲೈಫ್ ಡೇ ಫಲ ಬರ್ಡೇ ಬಂದು ಸೆಲೆಬ್ರೇಟ್ ಅಂತದ್ರಿ ಏನು ಫಸ್ಟ್ ಟೈಮ್ ಏನೋ ಮಗೆ ಒಂಜಿ ಪ್ಲ್ಯಾನ್ ಅಂತದೆ. ಒಂಜೇನು ಮಗೆ ಬೆತ್ತೇನು ಮೆಗ್ಗೆ ರಾಮಣಿ ಅವು ಏನೋ ಮೈತ್ನ ರಾಮಣಿಲ ಮೈತ್ನನ ಮಗಳ ಮುಜ್ಜನ ಸೇರ್ತೊಂಜಿ ಪ್ಲ್ಯಾನ್ ಅಂತಿದ್ದೀರ. ಅಮ್ಮ ಎಂತು ಬರೋಂತುಳ್ಳಿರು. 7 ಇಯರ್ಸ್ ಇತ್ತು ಬೆತ್ತು ಏನು ಇಂಡಿಯನ್ ಟು ಬರ್ಡೇ ಸೆಲೆಬ್ರೇಟ್ ಅಂತಂತುಳ್ಳೆ. ಮಸ್ತ್ ಖುಷಿ ಆಪುಣು. ಮಂತೆರಿಗ್ಲ thanks. ಎನ್ನ ಪುರುಷ ಲೈಕ್ ಸಪೋರ್ಟ್ ಅಂತದೇರು. ಮಸ್ತ್ thanks ಮಂತೆರಿಗ್ಲ.
ಕೇಕ್ ಕಟ್ ಅಂತ ಒಂದುಳ್ಳ. ಪ್ಲೀಸ್ ಚೇರ್ ಸಂಪ್ಲೆ.
Hi hi hi. S, ಇಂಚನೆ ಜೋಶು ಪೊಡು. ಎಸ್, ಮಾತೆರೆಗ್ಲ ಮೋಕೆಡ್ ಎದುಕೊನೊಂದುಲ್ಲ ಯಾನಿಕಲ ಮೋಕೆದ Viji Karthik Mulki. So and our team Omkar Kala Sangama Padubidri. S, ಇತ್ತೆ ನಿಕ್ಲೇನ್ ಒಂಜಾತ್ ಮನೋರಂಜನೆ ಮಲ್ಪರ ಎಂಕಲ್ನ ಟೀಮ್ ಬರೋದುಂಡು. ಸೊ ರೆಡಿ ಆವೊಂದುಲ್ಲೆರ್, ಡ್ಯಾನ್ಸಸ್ ಉಂಡು, ಸಿಂಗಿಂಗ್ ಉಂಡು. ಸೊ ಇನಿ ನಮ್ಮ ಬರ್ತ್ಡೇದ ಲೇಸುಡು ನಮ್ಮಲ್ಲ ಮಾತೆರೆಗ್ಲ ಕುಡರು ಬಕ್ಕರು ನನ್ನ ಮಾತೆರೆಗ್ಲ ಮೋಕೆಡೆದುಕೊನೊಂದುಲ್ಲ ಓಂಕಾರ್ ಕಲಾ ಸಂಗಮ ಪಡುವಿದ್ರಿ ಮೊರೆಡ್ದು. ಸೊ ಸುರುಕಾದು ಮಾತಾ ದೈವ ದೇವರಿನ ಅಂಚನೆ ಓರ್ಮ ಮಾಗಣಿತ ಅಪ್ಪೆ ಪಪ್ಪನಣ್ಣ ಉಳ್ಳಾಲ್ದಿ ಮೆರೆಗ್ಲ ತರೆ ತಕ್ಕ ಒಂದು ಕಾರ್ಯಕ್ರಮನ ತುಂಬಿಕೊನೋದಿಲ್ಲ. ನಮ್ಮ ದೇಶದ ಸಂಸ್ಕೃತಿ ಆಚಾರ ವಿಚಾರ ಮಸ್ತ್ ಉಂಟು. ಐಟ್ ಭರತನಾಟ್ಯ ಎಲ್ಲ ಉಚ್ಚಿ ಅಂಚ ಭರತನಾಟ್ಯದ ಪರ್ಫಾರ್ಮೆನ್ಸ್ ಕೊರ್ರೆ ಬರೋದುಲ್ಲೇರಿ ನಮ್ಮ ಓಂಕಾರ್ ಕಲಾ ಸಂಗಮ ಪಡಬಿದ್ರಿ. ಜೋರಾಯಿನ ತಾಟಿದೊಟ್ಟು ಮಾತಾ ಕಲಾವಿದರನ್ನು ಮೋಕೇಡೆದುಕೊನದ ಈ ಒಂಚಿ ವೇದಿಕೆಗೆ ಜೋರಾಯಿನ ತಾಟಿವ. ಎಂಚಾಂಡೆ. ಎಸ್, ನಮ್ಮ ಕಾರ್ಯಕ್ರಮ ದುಂಪು ಒಂದೇ ಉಪ್ಪುಂಡು. ಒಂಜಾತ್ ಗೇಮ್ಸ್ ಉಂಡುಗೆ ಗೇಮ್ಸ್ ಕೊಬ್ಬ ಯಾನತ್ತು ರಡ್ ಜನ ನಮ್ಮ ಉಲ್ಲೇರು. ಸೊ ಜೋರಾಯಿನ ತಾಟಿ ಬರ ಡಕ್ಲೆಗ್ಲ ಬಾರಿ ಒಂಜಿ ಪೊರ್ಲ ಗಂಟೆಡ್ ನಿಕ್ಲೇರು ಮಾತೆರ್ಗ್ಲ ಎಂಟರ್ಟೈನ್ಮೆಂಟ್ ತಂದುಲ್ಲೇರು.
ತೇಜು ಟು ಖುಷಿ ಟು.
ಸೆಕೆಂಡ್ ಒಂದು ಏರ್ನ ಇಂಜನ ಇನ್ನಪದಾರ ಫಸ್ಟ್ ಪ್ರೈಸ್ ಪಡಕ್ ನಾ ಖುಷಿಗೆ ಪ್ರೈಸ್ ಕೊಡೋದು ಕೇಳಂಪ.
ಒಂಜಾತ್ ನಮ್ಮ ಜೋಕುಲು ರೆಡಿ ಆತ, ರೆಡಿ ಆದ ಬತ್ತ ಉಂತ ಒಂದ ನಮ್ಮನೆ ಯಾಪ ಸ್ಟೇಜ್ ಲೆಪ್ಪೆರಾ ಬಂದು ಕಾತೊಂದು ಕುಲ್ದೇರೆ. ಸೊ ಇತ್ತ ಕೋಟಿಗೊಬ್ಬ 3 ಮೂವಿ ಏರನಲ್ಲ ತೋತಾರ? ಕೋಟಿಗೊಬ್ಬ 3 ಐಟೊಂಜಿ ಸಾಂಗ್ ಬರ್ಕೊಂಡು ಪಟಾಕಿ ಪೋರಿಯೋ ಬಂದ ನೆನೆಪಂಡ. ಸೊ ಅವೇ ಸಾಂಗ್ ಗೊತ್ತೆ ನಲ್ಪರೆ ಬರೋದುಲ್ಲೇರೆ. ಜೋರಾಯಿನ ತಾಟಿ ಬರ್ರೆ ನಮ್ಮ ಟೀಮ್.
ರಡ್ಡು ವರ್ಷದಿಂಚಿ ಸಂಗೀತ ಗುರುಕುಲಾದ ಬೇಲೆ ಮತ್ತೊಂದುಲ್ಯಾರು. ಸೊ ಈರ್ನ ಒಂಜಿ ಸಂಗೀತದ ಪಯಣ ನನಾತ ದುಂಬಗ್ಲ ಪೋಡು ಪಂದ್ ಎಂಕಲ್ ಕೇನೊಂದಲ್ಲ. ಅಂಚನೆ ಒಂಜಿ ಎಲ್ಲಿಯ ಸನ್ಮಾನ ನಮ್ಮ ಫ್ಯಾಮಿಲಿ ಕಟ್ಟಿದ್ದು ಅಂತಂದಲ್ಲೇರು. ಸೊ ಜೋರಾಯಿನ ತಾಟಿ ಬರಡು ಒಂಜಿ ಅದ್ಭುತವಾಯಿನಂಚಿನ ಕಂಠಸಿರಿನ ಪತಂದಿನಂಚಿನ ನಮ್ಮ ಸ್ವಾತಿ ಮೇರೆ ಮೇರೆ ದೇವರಿಗ ದೇವರು ಮೇರೆಗ್ ಆರೋಗ್ಯ ಈಶ್ವರ ಸುಖ ಶಾಂತಿನ ಕೊರ್ದು ಕಾಪಾಡು ಬಂದ ಕೇನೊಂದು ನನಾತ್ ದುಂಬು ಮೇರ್ನ ಪ್ರತಿಭೆ ನನಾತ್ಲ ದುಂಬು ಬೋಡು ಬಂದ ಕೇನೊಂದಲ್ಲ. ಸೊ ಬರ್ತಡೆಗಳು ಮೇರೆಗೆ ಸನ್ಮಾನ ಒಂದುಂಡು. ಕುಡರ ಜೋರಾಯಿನ ತಾಟಿ ಬರಡು ನಮ್ಮ ಸ್ವಾತಿ ಮೇರೆಗೆ.
बचना ऐ हसीनो तो मैं आ गया.
Yes, thank you, thank you so much. ಈ ಕಾರ್ಯಕ್ರಮನು ಇಡೀ ಉಂತ ಒಂದುಳ್ಳ thank you so much. ಈತು ಪೊರ್ತು ಎನ್ನ ಒಂಜಿ ಸ್ವರನ ಕೇನ್ಲಿಕ್ ಎನ್ನ ಒಂಜಿ ಕಾಟನ ತರಿಸಾನಿಕ್ thank you so much ಪನೊಂದು ಕಾರ್ಯಕ್ರಮನು ಇಡೀ ಉಂತ ಒಂದುಲ್ಲ. Thank you, thank you so much.